ವೀಕ್ಷಕರೇ ನಮಸ್ಕಾರ. ಇವತ್ತು ನಾನು ಒಂದು ಎಪಿಸೋಡ್ ಅನ್ನು ತಗೊಂಡ್ಬಂದಿದ್ದೇನೆ. ಆ, ಶ್ವೇತಾ ಪಾನಿಕರ್ ಅಂತ ಒಬ್ಬ ವಿದ್ಯಾರ್ಥಿನಿ, ಕಾರವಾರದವಳೆ, ಮೂಲ ಕಾರವಾರದವಳೆ. ಆ ವಿದ್ಯಾರ್ಥಿಯ ಪರಿಸ್ಥಿತಿ ನೋಡಿದ್ರೆ ಪಾಪ ಕಣ್ಣಿಂದ ನೀರು ಬರುವುದೇ. ಯಾಕಂದ್ರೆ ಕುಟುಂಬ ತೀರಾ ಬಡತನದಲ್ಲಿ ಹುಟ್ಟಿದಂತಹ ಶ್ವೇತಾ ಪಾಣಿಕರ್, ಆ, ತಂದೆ ಇಲ್ಲದ ತಬ್ಬಲಿ, ತಾಯಿ ಪಾಪ ಯಾರ್ಯಾರೋ ಮನೆ ಕೆಲಸಕ್ಕೆ ಹೋಗಿ ತನ್ನ ನಾಲ್ಕು ಮಕ್ಕಳನ್ನ ಯಾವ ರೀತಿ ಸಾಕಬೇಕು, ಯಾವ ರೀತಿ ಅವರನ್ನ ಶಿಕ್ಷಣ ಕೊಡಬೇಕು, ಮಕ್ಕಳನ್ನ ಯಾವ ರೀತಿ ನಾನು ವಿದ್ಯಾಭ್ಯಾಸ ಕಲಿಸಬೇಕು ಅಂತ ಒಬ್ಬ ತಾಯಿಯ ಒಂದು ಆಸೆ ಆಗಿರ್ತದೆ. ಆದರೆ ಈ ಶ್ವೇತಾ ಒಬ್ಬ ತಾಯಿಯ ಆಸೆ ಏನಾಗಿತ್ತಂದ್ರೆ, ತನ್ನ ನಾಲ್ಕು ಮಕ್ಕಳಿಗೆ ಯಾವ ರೀತಿ ನಾನು ಸಾಕಬೇಕು, ಯಾಕಂದ್ರೆ ನನ್ನ ಗಂಡನು ಆ, ತೀರ್ಕೊಂಡಿದ್ದಾರೆ, ನನ್ನ ಪರಿಸ್ಥಿತಿ ತುಂಬಾ ಚಿಂತಾಜನಕಿದೆ, ಮನೆ ನೋಡಿದ್ರೆ ಪಾಪ ಅವ್ರನ್ನ ದನದ ಕೊಟ್ಟಿಗೆ ಕೂಡ ಎಷ್ಟೋ ಒಳ್ಳೇದಿರುತ್ತೆ, ಅಂಥ ಒಂದು ಮನೆಯಲ್ಲಿ ಪಾಪ ಇವರು ವಾಸಿಸ್ತಾರೆ. ಅಲ್ಲಿ ಪಾಪ ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಈ ಬಾಲ್ಮಂದಿರ ಅಂತ ಒಂದು ದಲ್ಲಿ, ಅಂದ್ರೆ ಅಲ್ಲೇ ವಸತಿ ಶಾಲೆ ಇದೆ. ಆ ವಸತಿ ವಸತಿ ಗೃಹದಲ್ಲಿಯೇ ಅವಳನ್ನ ಶ್ವೇತಾನ್ನ ತಾಯಿ ಅಲ್ಲೇ ಅಲ್ಲೇ ಉಳಿಲಿಕ್ಕೆ ಸುಮಾರು ಒಂದು ಐದು ವರ್ಷ, ಐದರಿಂದ ಆರು ವರ್ಷ ಅಲ್ಲೇ ಅಡ್ಮಿಷನ್ ಮಾಡುತ್ತಾರೆ. ಅಲ್ಲೇ ವಸತಿ ಅಂದ್ರೆ ತನ್ನ ಮನೆ ಚಿಕ್ಕದಾಗಿರ್ತದೆ, ಅಲ್ಲೇ ಅಲ್ಲೇ ಒಂದು ಹಾಸ್ಟೆಲ್ ಆಗಿ ಇರುತ್ತೆ ಅದು, ಬಾಲ್ಮಂದಿರ ಬಾಲ್ಭವನ್ ಅಂತ. ಆ ಹಾಸ್ಟೆಲಲ್ಲೇ ಉಳಿಲಿಕ್ಕೆ ಎಲ್ಲ ವ್ಯವಸ್ಥೆ ಕೂಡ ಮಾಡಿರ್ತಾರೆ. ಆ ವಿದ್ಯಾರ್ಥಿ ಶ್ವೇತಾದ ಎಕ್ಸಾಮ್ ಕೂಡ ಬರ್ತಾ ಇತ್ತು. ಆದ್ರೆ ಶ್ವೇತಾ ಟೀಚರ್ಸು, ಆ ಅವಳು ಏನು ಆ ಶಾಲೆಯಲ್ಲಿ ಓದ್ತಾ ಇದ್ದಳು ಸರ್ಕಾರಿ ಶಾಲೆಯಲ್ಲಿ, ಆ ಶಾಲೆಯ ಟೀಚರ್ಸ್ ಕೂಡ ಹೇಳ್ತಾರೆ ಶ್ವೇತಾ ತುಂಬಾ ಒಳ್ಳೆ ಹುಡುಗಿ, ಭಾರಿ ಚುರುಕಾಗಿದ್ಲು, ಡ್ಯಾನ್ಸ್ ಅಂದ್ರೆ ಭಾರಿ ಬ್ಯೂಟಿಫುಲ್ ಮಾಡ್ತಿದ್ಲು.
ಹುಡುಗಿ ಭಾರಿ ಒಳ್ಳೆಯವಳು, ಎಲ್ಲದರಲ್ಲೂ ಇತ್ತು.
ಸಂಗೀತ,
ಹಾಡು ಹೇಳ್ತಿದ್ಲು,
ಆ
ಸಂಗೀತ,
ಮರಾಠಿ ಹಾಡು ಹೇಳ್ತಿದ್ಲು,
ಹಾಂ ಹಾಂ
ಸ್ವಾಗತ ಗೀತೆ ಹೇಳುದೆಲ್ಲ ಅವಳೇ ಆಗಿತ್ತು.
ಮತ್ತೆ ಡಾನ್ಸ್ ಚೆನ್ನಾಗಿ ಮಾಡ್ತಿದ್ಲಪ್ಪ.
ಹೌದಾ?
ಹ್ಮ್ ಒಂಥರ ಆಕ್ಟಿವ್ ಹುಡುಗಿ ಅವಳು, ಖುಷಿ
ಸ್ವಾಗತ ಗೀತೆ ಎಲ್ಲ ಹೇಳುದು ಅವಳೇ ಆಗಿತ್ತು.
ಹಾಂ,
Welcome
ಖುಷಿಯಿಂದ ಇರೋವಳು.
ಆದರೆ ಹೀಗಾಗಿದ್ದೆ ಭಾಳ ಬೇಜಾರಾಗಿದೆಲ್ಲ.
ಭಾರಿ.
ಹ್ಞೂ, ಅವಳು ಸ್ಟೇಟ್ ಲೆವೆಲ್ ಏನೋ ಮರಾಠಿ ಇದರಲ್ಲಿ
ಮರಾಠಿ ಕಂಠಪಾಠ ಪ್ರತಿಭಾ ಕಾರಂಜಿಯಲ್ಲಿ ವಿನ್ ಆಗಿತ್ತು.
ಸ್ಟೇಟ್ ಲೆವೆಲ್ ವಿನ್ ಆಗಿದ್ಲಾ? ಈಗ ಯಾವ ಕ್ಲಾಸಲ್ಲಿ ಇದ್ಲು ಅವಳು?
ಟೆಂತ್, ಫೋರ್ತ್ಲಿಂದ ಸೆವೆಂತ್ವರೆಗೆ ನಮ್ಮ ಶಾಲೆ.
ಟೆಂತಲ್ಲಿ. ಹೇಗಿದ್ಲು ಮೇಡಮ್? ಹಾಂ,
ಹೈಸ್ಕೂಲಿಗೆ ಹೋದ್ಲು, ನಮ್ಮಲ್ಲಿ ಕಲ್ತು ಅಲ್ಲಿ ಹೋಗಿದ್ದು.
ಅರೆ ದೇವ್ರೆ, ಹೌದಾ?
ಇವತ್ತು ಬೆಳಿಗ್ಗೆ ಎಲ್ಲರಿಗೂ ಅವಳೇ ಬಡಿಸಿದ್ ಮಾಡಿದಾಳಂತೆ, ತಿಂಡಿ ಕೊಟ್ಟಿದ್ದಾಳಂತೆ.
ಖುಷಿ ಖುಷಿಯಿಂದ ಬರ್ತಾ ಇದ್ದಾಳೆ.
ಏನು
ಇವತ್ತು ಬೆಳಿಗ್ಗೆ ಅವಳೇ ತಿಂಡಿ ಹಾಕಿದಾಳಂತೆ ಎಲ್ಲ ಮಕ್ಕಳಿಗೂ.
ಇವತ್ತು ಸ್ಕೂಲಿಗೆ ಬಂದಿದ್ಲ ಅವಳು?
ಇದ್ರಲ್ಲಿ ಹಾಸ್ಟೆಲ್ ಅಲ್ಲಿ ಹಾ ಅವಳೇ ಬಡಿಸಿದ ಹಾಕಿದಾಳಂತೆ ಅದು, ಮತ್ತೆ ಖುಷಿ ಖುಷಿ ಖುಷಿಯಿಂದ.
ಹಾಸ್ಟೆಲಲ್ಲಿ. ಹಾಂ ಹಾಂ.
ಡಾನ್ಸ್ ಅಂದ್ರೆ ಬಹಳ ಹುಚ್ಚಿತ್ತು, ಡಾನ್ಸು.
ಮರಾಠಿ ನಾಟಕದಲ್ಲಿಯೂ ಕೂಡ ಕರ್ನಾಟಕ ರಾಜ್ಯದಲ್ಲೇ ಪ್ರಶಸ್ತಿ ಕೂಡ ಗಳಿಸಿದಂತಹ ವಿದ್ಯಾರ್ಥಿನಿ ಆಗಿದ್ಲು, ತುಂಬಾ ಚುರುಕಾಗಿದ್ಲು. ಆದ್ರೆ ಈ ವಿದ್ಯಾರ್ಥಿನಿ ಯಾಕೆ ಈ ರೀತಿ ಮಾಡ್ ಈ ರೀತಿ ಅಂದ್ರೆ ಅವಳು ಆತ್ಮಹತ್ಯೆ ಮಾಡ್ಕೊಳ್ತಾಳೆ.
ಅವಳು ಆತ್ಮಹತ್ಯೆ ಮಾಡಿಕೊಂಡಾಗ ಎಲ್ಲರಿಗೂ ಕೂಡ ಇಡೀ Karwar ಜನತೆಗೆ ಶಾಕ್ ಆಗುತ್ತೆ. ಯಾಕಂದ್ರೆ ಧೈರ್ಯಶಾಲಿ ವಿದ್ಯಾರ್ಥಿನಿ ಯಾಕೆ ಅವಳು ಮಾಡಿದ್ರು, ಇವಳು ಒಳ್ಳೆ ವಿದ್ಯಾರ್ಥಿನಿ, ಆಕ್ಟಿವ್ ಆಗಿದ್ಲು, ಯಾಕೆ ಈ ರೀತಿ ಒಂದು ಆತ್ಮಹತ್ಯೆ ಮಾಡ್ಕೊಳ್ತಾಳೆ? ಅದು ಕೂಡ ಈ ಬಾಲ ಮಂದಿರದ ಬಾಲಭವನದಲ್ಲಿ ಇವಳು ಆತ್ಮಹತ್ಯೆ ಮಾಡ್ಕೊಳ್ತಾಳೆ. ಶಿಕ್ಷಕರಿಗಂತೂ ತುಂಬಾ, ಅವಳ ಕಲ್ತದಂತ ಒಂದು ಶಾಲೆ, ಸರ್ಕಾರಿ ಶಾಲೆಯ ಶಿಕ್ಷಕರಿಗಂತೂ ತುಂಬಾ ಆಘಾತ ಆಗತ್ತೆ. ತಾಯಿಗಂತೂ ನೋಡೋದಿಲ್ಲ ಪಾಪ. ಅಂತ ಪರಿಸ್ಥಿತಿ, ತಾಯಿ ಭಾರಿ ಕಣ್ಣೀರು ಕೊಡ್ತಾಳೆ, ಅವಳು ಶಾಕ್ ಕೂಡ ಆಗತ್ತೆ ತಾಯಿಗೆ, ತನ್ನ ಮಗಳು ಈ ರೀತಿ ಹೆಂಗ್ ಮಾಡೋದು, ಯಾಕಂದ್ರೆ ಆಕ್ಟಿವ್ ವಿದ್ಯಾರ್ಥಿನಿ ಯಾಕೆ ಈ ರೀತಿ ಮಾಡಿದ್ಲು ಅಂತ. ಪಾಪ ಈ ಶ್ವೇತಾ ತಾಯಿಗೆ ನಾಲ್ಕು ಜನ ಮಕ್ಕಳು, ಅದರಲ್ಲಿ ಇಬ್ರು ಜನ ಹೆಣ್ಮಕ್ಳು, ಇಬ್ರು ಜನ ಗಂಡ್ಮಕ್ಳು. ಪಾಪ ಗಂಡು ಹುಡುಗನ ಅಂದ್ರೆ ಶ್ವೇತಾಳ ಅಣ್ಣ ಪಾರ್ಟ್ ಟೈಮ್ ಕೆಲ್ಸಕ್ಕೆ ಹೋಗಿ ಕಾಲೇಜ್ ಮಾಡ್ತಾ ಇದ್ದ. ಅಂತ ಪರಿಸ್ಥಿತಿ ತೀರಾ ಬಡೆಯಲ್ಲಿ ಪಾಪ ಈ ಒಂದು ಘಟನೆ ಇವ್ರ ಮನೆಯಲ್ಲಿ ನಡೆದು ಹೋಗಿದೆ. ತುಂಬಾನೇ ಬೇಸರ ಆಗತ್ತೆ. ಈ ವಿದ್ಯಾರ್ಥಿನ ಒಂದು ಬರ್ದಿಟ್ಟಿದ್ದಾಳೆ, ಒಂದು ಚೀಟಿ ಕೂಡ ಬರ್ದಿಟ್ಟಿದ್ದಾಳಂತೆ. ಏನಂದ್ರೆ ತನ್ನ ಇವರು ಚಿತ್ರಹಿಂಸೆ ನೀಡ್ತಾ ಇದ್ರು ಈ ಮೂರು ಜನರು ಅಂತ ಹೇಳ್ಕೊಂಡು ಹಿಡಿತಾರೆ. ಆದ್ರೆ ಪೊಲೀಸ್ ತನಿಖೆಯಲ್ಲಿ ಇದು ಬಹಿರಂಗ ಪಡಿಸ್ಬೇಕಾಗತ್ತೆ. ಯಾಕಂದ್ರೆ ಇವತ್ತು ಎಲ್ಲ ಪತ್ರಿಕೆ ಮತ್ತೆ ಟಿವಿಯಲ್ಲೂ ಬರ್ತಾ ಇದೆ. ಏನಂದ್ರೆ ಇವಳು ಆತ್ಮಹತ್ಯೆ ಮಾಡಬೇಕಾದ್ರೆ ಒಂದು ಚೀಟಿ ಕೂಡ ಬರ್ದಿತ್ತು, ತನ್ನ ಆತ್ಮಹತ್ಯೆಗೆ ಇವರೇ ಕಾರಣ ಅಂತ. ಆದ್ರೆ ಈ ಬಾಲಮಂದಿರದಲ್ಲಿ ಯಾರೂ ಕೂಡ ಸರ್ಕಾರಿ ನೌಕರರಿಲ್ಲ, ಇನ್ಚಾರ್ಜ್ ಎಲ್ಲ ಸಿಬ್ಬಂದಿ ವರ್ಗ, ಅಂದ್ರೆ ಈ ಟೆಂಡರ್ ಮೂಲಕ ತಗೊಂಡಂತಹ ಸಿಬ್ಬಂದಿಗಳೇ ಇಲ್ಲಿ ಬಹಳಷ್ಟು ಜನರಿದ್ದಾರೆ. ಈ ಒಂದು ಇಲಾಖೆಯಲ್ಲಿ ಯಾರಿಗೂ ಕೂಡ ಹೋಗ್ಲಿಕ್ಕೂ ಪರ್ಮಿಷನ್ ಇಲ್ಲ. ಈಗ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿ ಆಗ್ಲಿ, ಈ ಒಳ್ಳೆ ಒಳ್ಳೆ ಅಧಿಕಾರಿಗಳು ಅವರನ್ನ ಏನ್ ಮಾಡ್ತಾರೆ ಅಂದ್ರೆ ತಿಳಿಸ್ತಾರೆ, ಅಂದ್ರೆ ನಾನು ಯಾವಾಗ ವಿಸಿಟ್ ಕೊಡ್ತೇನಂತ. ಅವ್ರು ವಿಸಿಟ್ ಕೊಟ್ಟಾಗ ಇವ್ರೇನ್ ಮಾಡ್ತಾರೆ, ಸರಿಯಾಗಿ ಅಲ್ಲೆಲ್ಲ ವ್ಯವಸ್ಥೆಯನ್ನ ಸರಿಯಾಗಿ ಮಾಡಿ ಮಾಡಿರ್ತಾರೆ. ಆದ್ರೆ ನಮ್ಮ ಪ್ರಶ್ನೆ ಏನು, ವಿಸಿಟ್ ಮಾಡ್ಬೇಕು ಯಾವುದೇ ಒಬ್ಬ ಅಧಿಕಾರಿ ಈ ವಸತಿ ನಿಲಯದಲ್ಲಿ ವಿಸಿಟ್ ಮಾಡ್ಬೇಕು, ಹಾಸ್ಟೆಲ್ ಆಗಲಿ ವಸತಿ ನಿಲಯದಲ್ಲಿ ವಿಸಿಟ್ ಮಾಡಬೇಕಾದ್ರೆ ಗಪ್ಚುಪಾಗಿ ಅಧಿಕಾರಿಗಳು ಅಲ್ಲಿ ವಿಸಿಟ್ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಈ ಬಾಲ ಮಂದಿರದಲ್ಲಿ ಏನಿತ್ತು ಅಂದ್ರೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಇವರಿಗೆ ಇವ್ರು ಮಾಡಿದ್ದೇ ದರ್ಬಾರು. ಈ ಇಂಥ ಪರಿಸ್ಥಿತಿಯಲ್ಲಿ ಪಾಪ ಈ ಒಂದು ವಿದ್ಯಾರ್ಥಿನಿ ನಾಳೆ ಪಾಪ I A S ಆಗ್ತಿದ್ಲು ಅವಳು, ಏನೋ I P S ಆಗ್ತಿದ್ಲು, ಮತ್ತೆ ಏನೋ ಒಬ್ಬ ಅಧಿಕಾರಿ ಆಗ್ತಿದ್ಲೋ ದೇವ್ರಿಗೆ ಗೊತ್ತು. ಆದ್ರೆ ಇವತ್ತು ಅವಳು ಪಾಪ ನಮ್ಮನ್ನ ಅಗಲಿದ್ದಾಳೆ, ಭಾರಿ ದುಃಖ ಆಗ್ತಾ ಇದೆ. ಅವಳ ಒಂದು ಈ ಒಂದು ನೋಡ್ತಾ ಇದ್ರಿ, ಅವಳು ಪಾಪ ಆಸ್ಪತ್ರೆ ಮುಂದೆ ನೂರಾರು ಜನರು ಕೂಡ ಇದ್ದಾರೆ. ಪಾಪ ಅವರು ಟೀಚರ್ಸ್ ಕೂಡ ಇಲ್ಲೇ ಇದ್ದಾರೆ, ಅವರ ಕುಟುಂಬಸ್ಥರು ಕೂಡ ಇಲ್ಲೇ ಇದ್ದಾರೆ. ಭಾರಿ ದುಃಖ ಆಗ್ತಾ ಇದೆ. ಅದೇ ರೀತಿ ಭಂಡಾರಿ ಸಮಾಜ, ಇನ್ನು ಸಮಾಜದ ಮುಖಂಡರು ಕೂಡ ಇವತ್ತು ಈಗ ನಾನು ಕಾಣಿಸ್ತಾ ಇದ್ದೇನೆ ನಿಮ್ಗೆ ಇಲ್ಲಿ ನೋಡಿ, ಭಂಡಾರಿ ಸಮಾಜದ ಎಲ್ಲ ಮುಖಂಡರು ಕೂಡ ಮನವಿ ಕೂಡ ಕೊಟ್ಟಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗೆ ಮತ್ತೆ ಶಾಸಕರಿಗೂ ಕೂಡ ಮನವಿಯನ್ನ ಅರ್ಪಿಸಿದ್ದಾರೆ. ಇದು ಸೂಕ್ತ ತನಿಖೆ ಆಗಬೇಕು, ಯಾರು ಇದಕ್ಕೆ ತಪ್ಪಿತಸ್ಥರಿದ್ದಾರೆ ಅವರನ್ನ ಅವರ ವಿರುದ್ಧ ಕ್ರಮ ತಗೊಳ್ಳೇಬೇಕು ಅಂತ ಹೇಳ್ಕೊಂಡು ಇವರು ಭಂಡಾರಿ ಸಮಾಜದ ಎಲ್ಲ ಮುಖಂಡರು ಕೂಡ ಇವ ಈಗಾಗಲೇ ಅವ್ರಿಗೆ ಮನವಿ ಸಲ್ಲಿಸಿ ಈಗಾಗಲೇ ಎಂಟು ದಿನ ಆಗಿದೆ. ಇವತ್ತು ಎಫ್ I R ಕೂಡ ಪೊಲೀಸ್ ಇಲಾಖೆ ಒಳ್ಳೆ ಇದೆ, ಎಸ್ ಪಿ ಎಸ್ ಪಿ ಕೂಡ ಒಳ್ಳೆಯರಿದ್ದಾರೆ, ನಮ್ಮ ಎಲ್ಲ ಸಿ ಪಿ ಐ ಕೂಡ ಒಳ್ಳೆಯರಿದ್ದಾರೆ, ಪಿ ಎಸ್ ಐ ಎಲ್ಲರೂ ಒಳ್ಳೆಯರಿದ್ದಾರೆ. ಇದ್ರ ಬಗ್ಗೆ ಕುಲಂಕುಷವಾಗಿ ಇನ್ನೂ ಆಳವಾಗಿ ತನಿಖೆ ಮಾಡಬೇಕಾಗತ್ತೆ. ಶ್ವೇತಾ ಬರ್ದಿಟ್ಟ ಚೀಟಿಯಲ್ಲಿ ಏನಿದೆ ಅಂದ್ರೆ, ಯಾರು ಶಿಕ್ಷಕರನ್ನ ಅವರನ್ನ ಹೀಯಾಳಿಸ್ಲಿಲ್ಲ ಅವಳು. ಈ ಬಾಲಮಂದಿರದ ವಸತಿ ನಿಲಯದ ಸಿಬ್ಬಂದಿ ವರ್ಗನೇ ಇವರನ್ನ ಪೀಡಿಸ್ತಾ ಇದ್ರು ಅಂತ. ಇವಳು ಮುಂಚಿನ ದಿವಸನೇ ಸಾಯೋ ಮುಂಚಿದ್ದ ಒಂದು ದಿವಸ ಮುಂಚೆನೆ ಹೇಳಿದಾರಂತೆ ತಾಯಿಗೆ, ಅಮ್ಮ ನನಗೆ ಬಹಳ ಇಲ್ಲಿ ಕಿರುಕುಳ ಚಿತ್ರಹಿಂಸೆ ನೀಡ್ತಾ ಇದ್ದಾರೆ, ನನಗೆ ಇಲ್ಲಿಂದ ನೀನು ತಗೊಂಡು ಹೋಗಮ್ಮ, ನನ್ನ ಮನೆಯಲ್ಲಿ ಇಡು ಅಂತ ಹೇಳ್ಕೊಂಡು ಅಮ್ಮನಿಗೆ ಪಾಪ ಹೇಳಿದಾಳೆ. ಅಮ್ಮ ಹೇಳಿದ್ಲಂತೆ, ಮಗು ನಿನ್ನ ಎಕ್ಸಾಮ್ ಆಗ್ಲಿ, ಕೇವಲ ಒಂದು ಹತ್ತರಿಂದ ಹದಿನೈದು ದಿವಸ ಎಕ್ಸಾಮ್ ಇದೆ ನಿಂದು, ಎಕ್ಸಾಮ್ ಆಗಿದ್ದೆ ನಿನ್ನನ್ನ ನಾನು ಇಲ್ಲಿಂದ ತಗೊಂಡು ಹೋಗಿ ನನ್ನ ಮನೆಯಲ್ಲಿ ಇಡ್ತೇನೆ ಅಂತ ಹೇಳ್ಕೊಂಡು ತಾಯಿ ಭರವಸೆ ಕೂಡ ನೀಡ್ಲಂತೆ. ಆದ್ರೆ ನೋಡಿ ವಿಧಿವಶ ಏನಾಗಿದೆ ಅಂದ್ರೆ, ಈ ಶ್ವೇತಾಗೆ ನ್ಯಾಯ ಸಿಗಬೇಕಾಗತ್ತೆ. ಈಗ ನಾನು ಕೂಡ ಒಬ್ಬ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾಧ್ಯಕ್ಷನಾಗಿ ನಾನು ಇಷ್ಟೇ ಹೇಳ್ತಾ ಇದ್ರು, ಇದ್ರ ಬಗ್ಗೆ ಒಂದು ಸೂಕ್ತ ತನಿಖೆ ಆಗ್ಬೇಕು. ಯಾರು ತಪ್ಪಿಸ್ತದ್ರು ಇದ್ದಾರೋ ಅವ್ರು ಚೀಟಿ ಬರೆದು ಇಟ್ಟಿದ್ದಾಳಂತೆ, ಆ ಚೀಟಿಯನ್ನ ಬಹಿರಂಗ ಪಡಿಸ್ಕೊಂಡು ಆ ಚೀಟಿಯಲ್ಲಿ ಏನಿದೆ ಅಂತ ಹೇಳ್ಕೊಂಡು ಬಹಿರಂಗಪಡಿಸಿ ಅವ್ರ ಮೇಲೆ ಸೂಕ್ತ ತನಿಖೆಯನ್ನ ಮಾಡಿ ಅವರನ್ನ ಶಿಕ್ಷೆಗೆ ಒಳಪಡಿಸ್ಬೇಕಾಗತ್ತೆ. ಯಾರು ಅವರ ಸಿಬ್ಬಂದಿಯನ್ನು ಕಿರುಕುಳ ಕೊಟ್ಟಿದ್ದಾರೋ ಅವರಿಗೆ ಶಿಕ್ಷೆ, ಅವ್ರಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗ್ಬೇಕು. ಒಂದು ವೇಳೆ ಶಿಕ್ಷೆ ಆಗ್ಲಿಲ್ಲ ಅಂದ್ರೆ ಇದ್ರ ಬಗ್ಗೆ ಗಂಭೀರವಾಗಿ ನಾವು ಹೋರಾಟಕ್ಕೆ ಇಡಬೇಕಾಗತ್ತೆ. ಯಾಕಂದ್ರೆ ಒಬ್ಬ ಸ್ಟೂಡೆಂಟ್ ಇವತ್ತು ಪಾಪ ತೀರ್ಕೊಂಡಿದ್ದಾಳೆ, ಹ್ಯಾಕ್ ತೀರ್ಕೊಂಡ್ಲು, ಏನಾಗಿದೆ ಅದ್ರ ಬಗ್ಗೆ ಬಹಿರಂಗ ಪಡಿಸಲೇಬೇಕಾಗತ್ತೆ. ಈ ಸಾರ್ವಜನಿಕರ ಪ್ರಶ್ನೆ, ಇಡೀ ಜನತೆಯ ಪ್ರಶ್ನೆ ಇದೇ ಆಗಿದೆ. ಆ ಚೀಟಿಯಲ್ಲಿ ಏನಿದೆ, ಚೀಟಿ ಬರ್ದಿಟ್ಟಿದ್ದಾಳಂತೆ, ನಾನೇನು ನೋಡ್ಲಿಲ್ಲ, ಆದ್ರೆ ಬರ್ದಿಟ್ಟ ಚೀಟಿಯಲ್ಲಿ ಏನಿದೆ ಅದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಆಗ್ಬೇಕು. ಶ್ವೇತಾ ಏನ್ ಮಾಡಿದಾಳಂದ್ರೆ, ಬೆಳಗ್ಗೆ ಮುಂಚೆ ಟಿಫಿನ್ ಕೊಟ್ಟಿದ್ದಾಳಂತೆ. ಅವ್ರ ಶಿಕ್ಷಕರು ಹೇಳಿದ ಮಾತು ನನಗೆ, ಅವ್ರ ಶಾಲಾ ಶಿಕ್ಷಕರು ಹೇಳಿದ ಮಾತು, ಬೆಳಿಗ್ಗೆ ಟಿಫಿನ್ ಕೊಟ್ಟಿದ್ದಾರಂತೆ ಎಲ್ಲಾ ಅವರ ಮಿತ್ರರಿಗೆ, ಅವರ ಫ್ರೆಂಡ್ಸಿಗೆ. ಅಲ್ಲಿ ಕೇವಲ ಹದಿನಾರಿಂದ ಹದಿನೈದು ಜನ ಏನು ಆ ಒಂದು ಬಾಲ ಮಂದಿರದಲ್ಲಿ ಇದ್ರು. ಅವ್ರಿಗೆಲ್ಲರಿಗೂ ಕೂಡ ಬೆಳಿಗ್ಗಿಂದ ಟಿಫಿನ್ ಅವಳೇ ಬಡಿಸಿದಾಳಂತೆ. ಆದ್ರೆ ಇವಳು ಆ ದಿವಸ ಸ್ಕೂಲಿಗೆ ಹೋಗ್ಲಿಲ್ಲ, ಎಲ್ಲರೂ ಹೋಗಿದ್ದಾರೆ. ಆದ್ರೆ ಅದೇ ದಿವಸ ಬೆಳಿಗ್ಗೆ ಇವಳು ಹ್ಯಾಂಗಿಂಗ್ ಮಾಡ್ಕೊಂಡಿದ್ದಾಳೆ. ಕಾರವಾರ ಜನತೆ ಅಷ್ಟೇ ಅಲ್ಲ, ಇಡೀ ಜನರ ಪ್ರಶ್ನೆ ಆಗಿದೆ. ಇದಕ್ಕೆ ಒಂದು ನ್ಯಾಯ ಕೊಡಲೇಬೇಕು, ನ್ಯಾಯ ಸಿಗ್ಲೇಬೇಕು. ಈ ಒಂದು ತನಿಖೆಯನ್ನ ಕುಲಂಕುಷವಾಗಿ ಮಾಡಿ ನಮ್ಮ ಕಾರವಾರ ಜನತೆಗೆ ಒಂದು ನ್ಯಾಯ ಕೊಡಿಸಿ, ಈ ವಿದ್ಯಾರ್ಥಿನಿಗೂ ಕೂಡ ಒಂದು ನ್ಯಾಯ ಸಿಗಲಿ. ಆದಷ್ಟು ಬೇಗ ಈ ಒಂದು ತನಿಖೆ ಪೂರ್ಣಗೊಂಡು ಈ ತಪ್ಪಿತಸ್ಥರು ಯಾರಿದ್ದಾರೆ ಅವ್ರಿಗೆ ಶಿಕ್ಷೆಗೊಳಪಡಿಸಿ. Thank you very much.